ವೈಜಕೂರು ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ಅಧ್ಯಕ್ಷ ವಿರುದ್ಧ ಅವಿಶ್ವಾಸ ಮಂಡನೆಗೆ ನಾಪತ್ತೆಯಾದ ಅಧಿಕಾರಿ ವಿರುದ್ಧ ಆಕ್ರೋಶ. ಚಿಂತಾಮಣಿ ತಾಲ್ಲೂಕಿನ ವೈಜಕೂರು ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ಅಧ್ಯಕ್ಷ ವಿರುದ್ಧ ಅವಿಶ್ವಾಸ ಮಂಡನೆಯ ಸಭೆಯನ್ನು ಬುಧವಾರ ಮಧ್ಯಾಹ್ನ 12 ಗಂಟೆಗೆ ಕರೆಯಲಾಗಿತ್ತು. ಆದರೆ ಸಭೆಯನ್ನು ಕರೆದಿದ್ದ ಅಧಿಕಾರಿಗಳು ನಾಪತ್ತೆಯಾಗಿದ್ದರು. ಸಭೆಗಾಗಿ ಆಗಮಿಸಿದ್ದ 8 ಜನ ಸದಸ್ಯರು ಅಧಿಕಾರಿಗಳ ಕಾರ್ಯವೈಖರಿ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದರು. ಸಂಘದಲ್ಲಿ 12 ಜನವರಿ ನಿರ್ದೇಶಕರಿದ್ದು, 9 ಜನ ನಿರ್ದೇಶಕರು ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ವ್ಯಕ್ತಪಡಿಸಿ 2024ರ ಅಕ್ಟೋಬರ್ 7ರಂದು ಸಹಕಾರ ಇಲಾಖೆಯ ಸಹಾಯಕ ನಿಬಂಧಕರಿಗೆ ಪತ್ರ ನೀಡಲಾಗಿತ್ತು. ಕ್ರಮ ಕೈಗೊಳ್ಳದ ಕಾರಣ ಡಿಸೆಂಬರ್ 26ರಂದು ಮತ್ತೊಂದು ಪತ್ರ ಬರೆದಿದ್ದೆವು. ಪತ್ರ ಬರೆದಿರುವ ನಿರ್ದೇಶಕರು ಕಚೇರಿಗೆ ಬರುವಂತೆ ತಿಳಿಸಿದ್ದರು. ಅದರಂತೆ ಎಲ್ಲ 9 ಜನ ನಿರ್ದೇಶಕರು ಚಿಕ್ಕಬಳ್ಳಾಪುರದ ಸಹಾಯಕ ನಿಬಂಧಕರ ಕಚೇರಿಗೂ ಹೋಗಿದ್ದೆವು ಎಂದು ನಿರ್ದೇಶಕ ಕೆಎಸ್ ರಮೇಶ್ ತಿಳಿಸಿದರು. ಇಬ್ಬರು ಅಧಿಕಾರಿಗಳಿಗೆ ಸಭೆ ನಡೆಸುವಂತೆ ಆದೇಶ ನೀಡಿದ್ದರು. ಅವರುಗಳು ಒಂದೊಂದು ತಿಂಗಳು ಕಾಲಹರಣ ಮಾಡಿ ನಂತರ ವಿವಿಧ ಕಾರಣಗಳನ್ನು ನೀಡಿ ತಪ್ಪಿಸಿಕೊಂಡರು. ಅಂತಿಮವಾಗಿ ಮಾರ್ಚ್ 3ರಂದು ಭವ್ಯ ಎಂಬ ಅಧಿಕಾರಿ ನೇಮಕವಾಗಿದ್ದು, ಮಾರ್ಚ್ 19ರಂದು ಮಧ್ಯಾಹ್ನ 12 ಗಂಟೆಗೆ ಅವಿಶ್ವಾಸ ಮಂಡನೆ ಸಭೆಯನ್ನು ಕರೆದು ಎಲ್ಲಾ ನಿರ್ದೇಶಕರಿಗೆ ನೋಟಿಸ್ ನೀಡಿದ್ದರು. ನಿರ್ದೇಶಕರು ಆಗಮಿಸಿ ಮಧ್ಯಾಹ್ನ 3 ಗಂಟೆಯವರೆಗೂ ಕಾದರೂ ಯಾವ ಅಧಿಕಾರಿಯೂ ಬರಲಿಲ್ಲ. ದೂರವಾಣಿ ಕರೆ ಮಾಡಿದರೂ ಸ್ವೀಕರಿಸಲಿಲ್ಲ ಎಂದು ಆರೋಪಿಸಿದರು. ಬೈಲಾ ಪ್ರಕಾರ ಮೂರನೇ ಎರಡು ಭಾಗ ನಿರ್ದೇಶಕರು ಅವಿಶ್ವಾಸ ಮಂಡನೆ ಮಾಡಿದರೆ ಅಧಿಕಾರಿಗಳು ಸಭೆಯನ್ನು ಕರೆಯಲೇಬೇಕು. ವಿನಾಕಾರಣ ತೊಂದರೆ ನೀಡುತ್ತಾ 6 ತಿಂಗಳಿನಿಂದ ಸತಾಯಿಸುತ್ತಿದ್ದಾರೆ. ಅಧಿಕಾರಿಗಳು ಅಧಿಕಾರಿಯಾಗಿ ಕೆಲಸ ಮಾಡದೆ ರಾಜಕೀಯ ಗುಲಾಮರಂತೆ ಕೆಲಸ ಮಾಡುತ್ತಿದ್ದಾರೆ. ರೈತರ ಪರ ಕಾಳಜಿ ತೋರಿಸದೆ ತೊಂದರೆ ಕೊಡುತ್ತಿದ್ದಾರೆ. ಕೆಲಸ ಮಾಡಲು ಇಷ್ಟವಿಲ್ಲದಿದ್ದರೆ ರಾಜೀನಾಮೆ ನೀಡಿ ಮನೆಗೆ ಹೋಗಲಿ ಎಂದು ನಿರ್ದೇಶಕರು ಖಂಡನೆ ವ್ಯಕ್ತಪಡಿಸಿ ರೈತರ ಪರವಾಗಿ ನ್ಯಾಯಾಲಯದ ಮೊರೆ ಹೋಗುತ್ತೇವೆ ಎಂದು ತಿಳಿಸಿದರು. ಈ ವೇಳೆ ನಿರ್ದೇಶಕರಾದ HN Tippareddy, V Karagappareddy, Vinod Kumar, SM Manjunath, Marappa, AS Manjunath, Pillamma ಇದ್ದರು.
ವೈಜಕೂರು ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘ ನಿಯಮಿತ ವೈಜಕೂರು. ಇದು ಏನಾಗಿತ್ತು ಅಂದರೆ 7/10/2024 ನಾವು ಒಂದು ಕೋರಂ ರೆಡಿ ಮಾಡಿಕೊಟ್ವಿ ಅಧ್ಯಕ್ಷರ ವಿರುದ್ಧವಾಗಿ. ಅವಿರೋಧ ತರ್ರಿ, ಅಧ್ಯಕ್ಷರು ನಮಗೆ ಇಷ್ಟ ಆಗಲಿಲ್ಲ. 7/10/2024 ಮೋಸ್ಟ್ಲಿ ಎಷ್ಟು ದಿವಸ ಆಯಿತು? 6 ತಿಂಗಳಾಯಿತು. ಒಂದು ಸಂಘ ಸಂಸ್ಥೆಗೆ ಅಧ್ಯಕ್ಷರ ಬದಲಾವಣೆ ಇಷ್ಟು ಕಾಲಾವಕಾಶ ಇದರಲ್ಲಿಲ್ಲ, ಬೈಲಾದಲ್ಲಿ ಇಲ್ಲ. ಇದೊಂದು ನೆಗ್ಲೆಕ್ಟ್ ಮಾಡಿದ್ರು ವಿನಾಕಾರಣ. ಇನ್ನೊಂದು ಕೇಳಿದ್ರು ಲೆಟ್ರು ಕಾಲ ಯಾವಾಗ? 26/12, ಇದು ಎರಡನೇ ಅರ್ಜಿ. ಅದಾದ ಮೇಲೆ ಇನ್ನೂ ಒಂದು ಮಾಡಿದ್ರು. ಇದನ್ನು ಕೇಳಿದ ಮೇಲೆ ಇನ್ನೂ ಒಂದು ಮಾಡಿದ್ರು. ನಿಮ್ಮ ಡೈರೆಕ್ಟ್ರುಗಳು ಎಷ್ಟು ಜನ ಇದ್ದೀರಿ ಆಫೀಸಿಗೆ ಬರ್ರಿ ಅಂತ. ನೋಡ್ರಿ, ಇಲ್ಲಿ ಬೋರ್ಡ್ ಕಾಣ್ತಿದೆ, ಅವ್ರ ಆಫೀಸ್ ಇದೆ, ಕಾಣ್ತಿದ್ಯಾ? ಅಲ್ಲಿಗೆ ಹೋದ್ವಿ. ಅಲ್ಲಿಗೆ ಹೋಗಿ ನಾವು ಮಾಡಿದಾಗ ಆಮೇಲೆ ಡಿಲೇ ಮಾಡಿದ್ರು.
ಇದು ಒಂದು ತಿಂಗಳ ತಗೊಂತ ಟೈಮ್. ಆಮೇಲೆ ಏನು ಮಾಡಿದ್ರು, ಇಬ್ಬರಿಗೆ CEO ಆಗ್ಲಿಕ್ಕೆ ಇಬ್ಬರಿಗೆ ಹಾಕಿದ್ರು ಲೆಟ್ರು, ಅವರು ವಾಪಸ್ ಹಾಕಿದ್ರು ಒಂದೊಂದು ತಿಂಗಳ ಬಿಟ್ಟು.
20
ಅದಾದಮೇಲೆ ಇನ್ನೊಬ್ರಿಗೆ ಹಾಕಿದ್ರು, ಅವರು ಒಂದು ತಿಂಗಳ ಬಿಟ್ಟು ವಾಪಸ್ ಹಾಕಿದ್ರು, ನಾವು ಮಾಡಲ್ಲ, ನೀವು ಯಾರಿಗಾದ್ರೂ ಕೊಟ್ಕೊಳ್ಳಿ. ಆಮೇಲೆ ನಾವು ಇನ್ನೂ ಒಂದು ಸಾರಿ ಆಫೀಸ್ಗೆ ಹೋಗಿ ಇನ್ನೂ ಒಂದು ಲೆಟ್ರ್ ಕೊಟ್ವಿ. ಕೊಟ್ಟಾಗ ಅವ್ರ ಆಫೀಸಲ್ಲಿ ಇನ್ನೊಬ್ರಿಗೆ ಹಾಕಿದ್ರು, ಭವ್ಯ ಅನ್ನೋರಿಗೆ. ಯಾವಾಗ ಇದು ಹಾಕಿದ್ದು? 3/3/2025. 25ರಲ್ಲಿ ನಮಗೊಂದು ನೋಟಿಸ್ ಹಾಕಿದ್ರು.
3.
3 25 ಇವತ್ತು
ಹ್ಞೂ, ಇವತ್ತು
19/3/25 ಇವತ್ತಿನ ದಿನಾಂಕಕ್ಕೆ ನಮಗೆ ನೋಟಿಸ್ ಹಾಕಿದ್ರು. 12 ಗಂಟೆಗೆ ನೀವು ಆಫೀಸ್ಗೆ ಹಾಜರಾಗಿ ಅವಿಶ್ವಾಸ ಮಂಡನೆ ಮಾಡಿರಿ ಅಂತ. ನಾವು 12 ಗಂಟೆಗೆ ಆಫೀಸ್ಗೆ ಬಂದ್ವಿ. ಇವಾಗ ಸುಮಾರು ಎಷ್ಟಾಗಿರುತ್ತೆ ಟೈಮು?
ಆಯ್ತು, 2 ಗಂಟೆ
2:15.
2 ಗಂಟೆ.
10 ನಿಮಿಷ.
ಇದುವರೆಗೂ ಯಾವ ಆಫೀಸಲ್ಲೂ ಬಂದಿಲ್ಲ.
ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡ್ತಾರೆ.
ವಿನಾಕಾರಣ ನಮಗೆ ತೊಂದರೆ ಕೊಡೋಕ್ಕಂತಲೇ ಈ ಆಫೀಸಲ್ಲಿ ಹುಟ್ಟಿದ್ದಾರೆ. ಇದು ಅವ್ರಿಗೆ ಶೋಭೆ ತರ್ತಕ್ಕಂಥದ್ದ?
ನಾವು ಫೋನ್ ಮಾಡಿದ್ರು ಅವರು ಫೋನ್ ರಿಸೀವ್ ಮಾಡ್ತಾ ಇಲ್ಲ.
ಎಲ್ಲ ಡೈರೆಕ್ಟ್ರಿಗೂ ನಾವು ಫೋನ್ ಮಾಡಿದ್ವಿ. ನಿಮ್ಮ ನಂಬರ್ ಬೇಕಾದ್ರೆ ನೋಡ್ರಿ, ಕೊಡ್ತೀವಿ. ಇಲ್ಲಿ ನಮ್ಮ ಸಂಘ ಸಂಸ್ಥೆನಾಗ ಒಟ್ಟು 12 ಜನ ಇದ್ದೀವಿ.
ಇರಿ ಇರಿ.
12 ಜನದಲ್ಲಿ
9 ಜನ ಅಂತಂದೇಳು ಒಬ್ಬರು.
ಒಬ್ಬರು ಏನೋ ಕಾರಣ ಅಂದರೆ ಹಾಸ್ಪಿಟ್ಲಲ್ಲಿ
ಹುಷಾರ್.
ಒಬ್ಬರೇನೋ ಕಾರಣಾಂತರದಿಂದ ಹಾಸ್ಪಿಟ್ಲಲ್ಲಿದ್ದಾರೆ,
ಇದ್ದಾರೆ, ಅವರು ಬಂದಿದ್ರು.
ಹೇಳ್ಬಿಡ್ಲಿ ಇಲ್ಲಿ. ಹಾಂ,
ಕಾರಣಾಂತರ ಅವರು ಹಾಸ್ಪಿಟ್ಲಲ್ಲಿದ್ದಾರೆ, ಅವ್ರು ಬರೋಕ್ಕಾಗಲಿಲ್ಲ. 8 ಜನ ನಾವು ಅಲ್ಲೇ ಆಫೀಸ್ಗೆ ಹೋಗಿದ್ವಿ, ಆ 8 ಜನ ಇಲ್ಲಿ ಇದ್ವಿ. ಈ ಬೈಲಾ ಪ್ರಕಾರ ಏನಿದೆ ಅಂದರೆ ಮೂರನೇ ಎರಡು ಭಾಗ ಅವಿಶ್ವಾಸಕ್ಕೆ ಬರ್ತಕ್ಕಂಥ ಸದಸ್ಯರು ನಾವಿದ್ದೀವಿ. ಇದನ್ನು ತಪ್ಪಿಸೋದಕ್ಕೇ ವಿನಾಕಾರಣ ಇವತ್ತವರು ಆಫೀಸ್ಗೆ ಬರ್ದೇನೆ, ಫೋನ್ ರಿಸೀವ್ ಮಾಡ್ದೇನೆ. ನೋಡಿ ಇಲ್ಲಿದೆ ನೋಡಿ ಅವ್ರ ನಂಬರು, ಕಾಲ್ ಮಾಡಿದ್ದೀನಿ, ಕಾಲ್ ತೆಗಿತಾರೆ.
ಈಗ ಟೋಟಲಾಗಿ ಅಧಿಕಾರಿಗಳ ಮೇಲೆ ಏನಕ್ಕೆ ಹೇಳಕ್ಕೆ ಬಯಸ್ತೀರಾ?
ಅಧಿಕಾರಿಗಳು ನಿರ್ಲಕ್ಷ್ಯ, ರಾಜಕೀಯ ಗುಲಾಮರಾಗಿದ್ದಾರೆ, ಅಫ್ಷಿಯಲ್ ಕೆಲಸ ಮಾಡ್ತಾ ಇಲ್ಲ, ಗುಲಾಮರಾಗಿ ಕೆಲಸ ಮಾಡ್ತಿದ್ದಾರೆ. ಒಂದು ಸಂಘ ಸಂಸ್ಥೆನ ಈ ಮಟ್ಟಕ್ಕೆ ತಗೊಂಡೋದ್ರೆ ಇಲ್ಲಿ ರೈತಾಪಿ ವರ್ಗದವ್ರು ಏನು ಮಾಡ್ಬೇಕು ಹೇಳಿ?
ಏನು ಮಾಡಬೇಕು ಅಂತ.
ಇಲ್ಲಿ ನಮ್ಮಲ್ಲಿ KCC
ಕೀಳು ಮಟ್ಟದವರು ಇದ್ದಾರೆ, ಇಲ್ಲಿ ಅಮಾಯಕರಿದ್ದಾರೆ. ನೋಡು, ಅಜ್ಜಿ ಬಂದು 70
ಇರಿ ಹೇಳ್.
ಲೋನು ಸುಮಾರು ಕೊಟ್ಟಿದ್ದೀವಿ ನಾವು. ತಿಂಗಳ ಒಂದು ಸಾರಿ ನೀವು ಒಂದು ಮಾಡಿದ್ರೇನೆ, ಇಲ್ಲ ಅಂತಂದ್ರೆ ರೈತರಿಗೆ ತೊಂದರೆ ಆಗುತ್ತೆ. ಇವ್ರು ನಮ್ಗೆ ವಿನಾಕಾರಣ ಹಿಂಗೆ ಮಾಡ್ಕೊಂಡು ಹೋಗ್ತಾ ಇದ್ರೆ ರೈತರ ಕಷ್ಟ ಯಾರು ತೀರ್ಸೋರು? ಇವ್ರು ಅಪ್ಸಿಯಲ್ಲೇ ಆಗಿದ್ರೆ, ರೈತರ ಬಗ್ಗೆ ಕಾಳಜಿನೇ ಇದ್ದಿದ್ರೆ ಯಾಕೆ ಬರ್ತಾರಿಲ್ಲ ಇವತ್ತು ಆಫೀಸ್ಗೆ? ರಾಜಕೀಯ ಗುಲಾಮರಾಗಿ ಕೆಲಸ ಮಾಡ್ತಿದ್ದಾರೆ. ಇವ್ರಿಗೇನು ಕೆಲಸ ಮಾಡೋಕೆ ಇಷ್ಟ ಇಲ್ಲ ಅಂದ್ರೆ ಮನೆಗೆ ಹೋಗ್ಲಿ. ಇವರೆಲ್ಲ ಹಿಂಗೆ ಸಾವಿರಾರು ಜನ ಇದ್ದಾರೆ ಅಪ್ಸಿಯಲ್ಲಿ, ಯಾರೋ ಒಬ್ರು ಬಂದು ಮಾಡ್ತಾರೆ. ಯೋಗ್ಯತೆ ಇದ್ರೆ ಮಾಡಬೇಕು, ಇಲ್ಲ ಮನೇಲಿ ಹೋಗಿ ಆರಾಮಾಗಿರ್ಬೇಕು. ಭಯ ಭಯ ಏನಕ್ಕೆ ಭಯ? ಭಯ ಇದ್ರೆ ಮನೆಯಲ್ಲಿ ಇರಲಿ, ಕೆಲಸಕ್ಕೆ ಯಾಕೆ ಬರ್ತಾರೆ?
ಈಗ ಭಯ ಅಂತ ಯಾರನ್ನ ಹೇಳಿ, ಯಾರು ಯಾರು ಹೇಳಿ?
ಭಯ ಇಲ್ಲಿ ಏನಾಗಿ ಮಾಡ್ಬಿಡ್ತಾರೆ, ಏನಾಗ್ಬಿಡ್ತದೆ, ಏನು ಮಾಡ್ಬಿಡ್ತಾರೆ?
ಅವರು ಫೋನ್ ತೆಗೆದು ಏನಾದ್ರು ಮಾತಾಡ್ತಾರಾ ನಿಮಗೆ? ಫೋನಲ್ಲಿ ಮಾತಾಡ್ತಾರಾ?
ಇಲ್ಲ ಸರ್, ಅಟೆಂಡೇ ಮಾಡಿಲ್ಲ. ಎಲ್ಲರೂ ಮಾಡಿದ್ದೀವಿ, ಅಟೆಂಡ್ ಮಾಡಿಲ್ಲ ಫೋನ್.
ಇವತ್ತು ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಇದ್ದಿತ್ತು.
ಚುನಾವಣೆ ಅಧ್ಯಕ್ಷ ಸ್ಥಾನಕ್ಕೆ
ಅವಿಶ್ವಾಸ ನಿರ್ಮಾಣ ಮಾಡಬೇಕು ಅಂತ.
ಅವಿಶ್ವಾಸ, ಅಧ್ಯಕ್ಷರ ಅವಿಶ್ವಾಸ ಯಾಕೆ ತಂದಿದ್ದೀವಿ ಅಂದರೆ, ಸುಮಾರು ನಮಗೆ 2.5 ವರ್ಷ ಆಯಿತು ನಾವು ಕಟ್ಟಡ ಪಕ್ಕದಲ್ಲಿ ಕಟ್ಟಡ ಕಟ್ತಾ ಇದ್ವಿ, ನೋಡಿರ್ತಾರೆ ನೀವು.
ಹ್ಞೂ.
ಅದು ಸಮರ್ಪಕವಾಗಿ ನಿರ್ವಹಿಸಲಿಲ್ಲ. ನಮಗೆ ಅವ್ರ ಮೇಲೆ ಅಸಮಾಧಾನ ಬಂದು ಅವ್ರಿಗೆ ತೆಗೆದು ಬೇರೆ ಯಾರನ್ನ ಅಧ್ಯಕ್ಷರು ಮಾಡಿ ಆ ಕೆಲಸ ಕಂಪ್ಲೀಟ್ ಮಾಡಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ನಾವು ಹೊರಟ್ವಿ.
ಪೂರ್ಣಗೊಳಿಸ್ಬೇಕು ಅಂತೇಳಿ.
ಏನು ಹೆಸರು ಅವ್ರದ್ದು?
ಮೊದಲು ಯಾರು ಇದ್ದಿದ್ದು ಅಧ್ಯಕ್ಷ?
ನಾಗರಾಜ್ ಅಂತ ಇದ್ದರು,
ಓಕೆ.
ಅವ್ರನ್ನ ಬದಲಾಯಿಸಬೇಕು, ಅಲ್ಲಿ ನಮ್ಮ ಕಟ್ಟಡನ ಪೂರ್ಣಗೊಳಿಸಿ ರೈತರಿಗೆ ಸಹಾಯ ಮಾಡ್ಬೇಕಂತ ಹೊರಟ್ರೆ ನೋಡಿ, ಅಫ್ಸಿಯಲ್ಲೂ ನಮಗೆ ಶತ್ರುಗಳಾಗಿ ನಿಂತಿದೆ.
ಹ್ಞೂ, ನೆಕ್ಸ್ಟ್ ಯಾರು ಹೇಳ್ತೀರಾ ಸರ್?
ನಾವು ರೆಡ್ಡಿ ಅಂತೇಳಿ ನಾವು 5 ತಿಂಗಳಿಂದ ನಾವು ಇದನ್ನ ಅರ್ಜಿಗಳು ಕೊಟ್ಕೊಂಡು ಮಾಡ್ತಾ ಇದ್ರು AR ಅವರು ಟೈಮ್ ಪೋಸ್ಟ್ಪೋನ್ ಮಾಡ್ಕೊಂಡೇ ಹೋಗ್ತಾ ಇದ್ದಾರೆ.
ಒಂದು ನಿಮಿಷ. ಹಾಂ,
3 ಸಾರಿ ನಾವು ಅರ್ಜಿಗಳು ಕೊಟ್ಟರು ಅದು ಟೈಮ್ ಹಾಕ್ಕೊಂಡೇ ಹೋಗ್ತಾ ಇದ್ದಾರೆ. ಅವರು ಅರ್ಜಿ ಕೊಟ್ಟಿದ್ದಾರೆ, ಅವ್ರಿಗೂ ಸಪೋರ್ಟ್ ಇದೆ ಅಂತೆ, ನೀವು ಹೆಂಗೆ ಮಾಡ್ತೀರಿ ಅದು ಮಾಡ್ತೀರಿ ಅಂತ. ಅವ್ರು ಬಂದು ಕಾನೂನು ಪ್ರಕಾರ ಇಲ್ಲಿ ಅವರು ಮಾಡಬೇಕಾಗಿರೋ ಜವಾಬ್ದಾರಿ ಇದೆ. ಯಾರೇ ಒಬ್ರು ಅರ್ಜಿ ಕೊಟ್ಟಾಗ ಅವ್ರು ಕಾನೂನು ಪ್ರಕಾರ ಬಂದು ಇಲ್ಲಿ ಇದ್ದಾರಾ ಇಲ್ಲ ಕೋರಮ್ ಅಂತಂದು ಅವ್ರು ನೋಡಿಸ್ಬೇಕು. ಅದು ಮಾಡದೆ ಸುಮ್ಮನೆ ಯಾರೋ ಅರ್ಜಿ ಕೊಟ್ಟರು ಅಂತಂದೇಳಿ ಅದನ್ನು ಪ್ರೂವ್ ಮಾಡದೇನೆ ಇವರು ಡೇಟ್ ಪೋಸ್ಟ್ಪೋನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ನಾವು ಇಲ್ಲಿ ಕಮಿಟಿ ಇದ್ರೆ ಏನು, ಇಲ್ಲದೆ ಇದ್ರೆ ಏನು ಇವ್ರಿಗೆ? ನಾವು ಇವರು ಅವ್ರು ಮಾಡದೇ ಇದ್ರೆ ನಾವು ಇನ್ನು ಈ ಕಾಪಿಗಳೆಲ್ಲ ಎತ್ಕೊಂಡು ಹೋಗ್ತೀವಿ,
ಇವ್ರ ವಿರುದ್ಧ ಕಾನೂನು ಹೋರಾಟ ಮಾಡ್ತೀವಿ ಸರ್.
ಕಾನೂನುಬದ್ಧವಾಗಿ ಏನೈತೆ ಅದು ಮಾಡ್ತೀರಾ,
ಹೈಕೋರ್ಟಲ್ಲಿ ಹಾಕ್ತೀವಿ, ಹೈಕೋರ್ಟಿಂದ ಪರ್ಮಿಷನ್ ತಗೊಂಬರ್ತೀವಿ.
ಇವ್ರ ವಿರುದ್ಧವಾಗಿ ಕಾನೂನು ಹೋರಾಟ ಮಾಡಲೇ ಮಾಡ್ತೀವಿ ನಾವು.
ಅದಕ್ಕೆ ನಾವು ಎಲ್ಲಿಗೂ
ಮಾಡ್ತೀವಿ, ನಿಲ್ಸೋದಂತೂ ಇಲ್ಲ.
ಈಗ ನಮಗೆ ನಮ್ಮ ಉದ್ದೇಶ ಇಲ್ಲಿ ರೈತರಿಗೆ ಸೇಫ್ ಆಗಬೇಕು.
ಬಿಡೋದಿಲ್ಲ.
ಅಫ್ಸಿಯಲ್ ಸೇಫ್ ಮಾಡೋಂಥ ಆಫೀಸ್ ಅಲ್ಲ ಇದು. ನಾವು ರೈತರ ಪರ, ನಾವು ಕಾನೂನು ಹೋರಾಟ ಮಾಡ್ತೀವಿ. ನಮ್ಮ ಕೋರ್ಟ್ ಗೊತ್ತಿದೆ, ಕಾನೂನು ಗೊತ್ತಿದೆ, ನಾವು ಹೋರಾಟ ಮಾಡ್ತೀವಿ.
ಈಗ
ಅಲ್ಲ, ಇವರು
8 ಜನ
8
ನಾವೆಂಟು ಜನ
ಇದ್ದೀವಿ,
ಜನ ಇದ್ದೀರಿ.
8 ಜನ ಇದ್ದೀರಾ?
9 ಜನ ಇದ್ದೀವಿ.
ಹಾಂ
ಒಬ್ಬರು ಹಾಸ್ಪಿಟ್ಲಲ್ಲಿದ್ದಾರೆ.
ಅದರಲ್ಲಿ ಒಬ್ಬರು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದಾರೆ.
ಆಯ್ತಾ? ಅವರು ಸರಿಯಾಗಿ ಇದು ಸಹಕಾರ ಸಂಘ ಸರಿಯಾಗಿ ನಡೆಸ್ತಾ ಇಲ್ಲ ಅಂತ ನಿಮಗೆ ಬೇಜಾರು.
ಬೇಜಾರು
ಬೇಜಾರಾಗಿ
ಬೇರೆಯವ್ರಿಗೆ ಆಯ್ಕೆ ಮಾಡಬೇಕಂತ ನಿಮ್ಮ
ಮಾಡಬೇಕು
ಆಯ್ಕೆ ಮಾಡಬೇಕು ಅಂತ
ಉದ್ದೇಶ ಅಷ್ಟೇ, ಬೇರೆ ಏನಿಲ್ಲ. ಆ ಬಿಲ್ಡಿಂಗ್ ಏನಾದರೂ
ಬೇರೆ ಏನಿಲ್ಲ. ಬಿಲ್ಡಿಂಗು ಈಗ ಕಟ್ತಾ ಇದ್ದೀವಿ, ನೀವು ಅದನ್ನು ವಿಡಿಯೋ ಮಾಡಿ, ತೊಂದರೆ ಇಲ್ಲ.
ಹಾಂ ಮಾಡ್ತೀವಿ. ಆ ಬಿಲ್ಡಿಂಗಲ್ಲಿ ಏನಾಗಿದೆ?
ಬಿಲ್ಡಿಂಗಲ್ಲಿ ಅದು ಕನ್ಸ್ಟ್ರಕ್ಷನ್ ನಿಲ್ಲಿಸ್ಬಿಟ್ಟಿದ್ದಾರೆ,
ಸಮರ್ಪಕವಾಗಿ ಯಾವುದೂ ಕೆಲಸಗಳು ಆಗ್ತಾ ಇಲ್ಲ ಕರೆಕ್ಟಾಗಿ.
ಆಗ್ತಾ ಇಲ್ಲ,
ಕೆಲಸಗಳಾಗ್ತಾ ಇಲ್ಲ,
ಟೈಮ್ಗೆ
ಅಧ್ಯಕ್ಷದಿಂದ ಸರಿಯಾಗಿ ಅಭಿವೃದ್ಧಿ ಇಲ್ಲ, ಹಾಂ, ಅದಕ್ಕೋಸ್ಕರ ಬದಲಾವಣೆ ಮಾಡಬೇಕು ಅಷ್ಟೇ
ಅಭಿವೃದ್ಧಿ ಇಲ್ಲ. ಅದರಿಂದ
ಬದಲಾವಣೆ ಮಾಡಬೇಕು.
ಉದ್ದೇಶ, ಬೇರೆ ಏನಿಲ್ಲ, ರಾಜಕೀಯ
ಬದಲಾವಣೆ ತರ ಬೇರೆ ಏನಿಲ್ಲ.
ಯಾವುದೇ ಕೆಲಸ ಕಾರ್ಯಗಳು
ಏನಿಲ್ಲ.
ಬೇರೆ ಏನಿಲ್ಲ.
ಜೆನ್ಯೂನ್ ಆಗಿ ಕೆಲಸ.